A N M R ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ organza sari, Banaras sari, Chanderi sari, Sambalpuri sari, Pochampally sari, Kalamkari sari, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, Chanderi cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಜಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಇದು ನೆಕ್ಸ್ಟ್ ಇದು ಜಾಗ ಐದು ಎಕರೆ ಜಾಗ ಇದೆ, ನಾವು ಅದನ್ನ ದೊಡ್ಡದು ಮಾಡೋಣ ಮುಂದೆ. ಈಗ ಆ ದುಡ್ಡು ಅದಕ್ಕೆ ಹತ್ತು ಕೋಟಿ ವೇಸ್ಟ್ ಮಾಡೋದು ಬೇಡ. ನಾವು ನಗರದಲ್ಲಿ ಎಲ್ಲೆಲ್ಲಿ ಯು ಜಿ ಡಿ ಹಳೆ ಆಗಿದೆ ಹಾಳಾಗಿದೆ, ಎಲ್ಲೆಲ್ಲಿ ನಗರದ ಹೃದಯ ಭಾಗದಲ್ಲಿ ಹಳೆ ಯು ಜಿ ಡಿ ಹಾಳಾಗಿದೆ, ಅದನ್ನೆಲ್ಲ ತಗೋಬೇಕು ಅಂತೇಳಿ ಇದನ್ನ ಗೋಪಸಂದ್ರದಲ್ಲಿ ನಮ್ಮ ಇದು ಗೋಪಸಂದ್ರದಲ್ಲಿ ಇರ್ತಕ್ಕಂಥ ಎಸ್ ಟಿ ಪಿದು ಅದನ್ನ ಉನ್ನತೀಕರಣ ಮಾಡ್ತಕ್ಕಂಥದ್ದು ಸದ್ಯಕ್ಕೆ ಈಗ ನಡೀತಾ ಇದೆ. ಅದನ್ನ ನಡೆಸುವಂತ ಕೆಲಸ ಮಾಡಿದ್ದೀವಿ. ನಮ್ಮ ಶಫೀಕ್ ಅವರು ನಿರಂತರವಾಗಿ ನನಗೆ ಹೇಳ್ತಾ ಇದ್ರು, ನಮ್ಮ ಗೋಪಸಂದ್ರ ಕೆರೆ ಗಲೀಜಿದೆ ಗಲೀಜಿದೆ ಅಂತ. ಈಗ ಒಂದು ಹಂತದ ಕೆಲಸ ಮಾಡಿದ್ದೀವಿ, ಏನು ಯು ಜಿ ಡಿ ನೀರು ಹೋಗ್ತಾ ಇತ್ತು. ಈಗ ನೆಕ್ಸ್ಟ್ ನಾವು ಬೇರೆ ಸ್ಕೀಮಲ್ಲಿ ಆ ಕೆರೆಯನ್ನ ಶುದ್ಧೀಕರಣ ಮಾಡಬೇಕು, ಆ ಕೆರೆಗೆ ಒಂದು ಏನಾದ್ರೂ ಒಂದು ಇದು ಮಾಡಬೇಕು ಅಂತೇಳಿ ಆ ಪ್ರಯತ್ನ ಕೂಡ ಮುಂದಿನ ದಿವಸದಲ್ಲಿ ಯಾವ್ದಾದ್ರು ಒಂದು ಸ್ಕೀಮಲ್ಲಿ ಮಾಡಬೇಕು ಅಂತಕ್ಕಂಥ ಚಿಂತನೆ ಇದೆ. ಆಗ ಆ ನೀರು ಒಳಗೆ ಹೋದ್ಮೇಲೆ ಈಗ ಎಸ್ ಟಿ ಪಿ ಕೆಲಸ ಮಾಡ್ತಾ ಇದೆ. ಇಲ್ಲಾಂದ್ರೆ ಎಸ್ ಟಿ ಪಿ ಬಂದ್ ಆಗೋಗಿತ್ತು, ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇದು ನಾವು ಈಗ ನಲವತ್ತು ಕೋಟಿಗೆ ಅಂದ್ರೆ ಐವತ್ತೆರಡು ಕೋಟಿ ಇದು ಜಿ ಎಸ್ ಟಿ ಮತ್ತು ಇನ್ನ ಬೇರೆ ಬೇರೆ ಇದೆಲ್ಲ ತೆಗೆದಾಕಿ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಈಗ ನಿನ್ನೆ ಎಲ್ಲ ಮೊನ್ನೆ ಟೆಂಡರ್ ಕರೆದಿದ್ದಾರೆ. ಅದಾದ್ಮೇಲೆ ಟೆಂಡರ್ ಎಲ್ಲ ಪ್ರಕ್ರಿಯೆ ಆದ್ಮೇಲೆ ಅದು ಒಂದು ಕಾರ್ಯಕ್ರಮ ನಾವು ಮಾಡಲಿದ್ದೇವೆ. ಎಷ್ಟು ಎಷ್ಟು ಕೋಟಿ ಇದು? ಐವತ್ತೆರಡು ಕೋಟಿ. ಯಾಕಂದ್ರೆ ಜಿ ಎಸ್ ಟಿನೂ ಅದರಲ್ಲೇ ಸೇರ್ತದೆ ಹದಿನೆಂಟು ಪರ್ಸೆಂಟ್. ಅದು ಜಿ ಎಸ್ ಟಿ ತೆಗೆದು ಹೇಳಕ್ಕಾಗಲ್ಲ ನಾವು. ಜಿ ಎಸ್ ಟಿ ಸೇರಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಜಿ ಎಸ್ ಟಿ. ಇದು ಒಂದು ಮಾಡ್ತಾ ಇದ್ದೀವಿ. ಇನ್ನ ನೆಕ್ಕುಂದಿ ಕೆರೆ, ನೆಕ್ಕುಂದಿ ಕೆರೆ ಯಾವ ಪರಿಸ್ಥಿತಿ ಇತ್ತು ಅಂತ ಸ್ವಲ್ಪ ಫೋಟೋಗಳು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಅದನ್ನೆಲ್ಲ ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ನೆಕ್ಕುಂದಿ ಕೆರೆ ಹೆಂಗಿತ್ತು, ಇದು ಗೋಪಸಂದ್ರ ಕೆರೆ ಯಾವ ರೀತಿ ಇತ್ತು, ಏನಾಗಿತ್ತು ಅಂತಕ್ಕಂಥದ್ದು. ಆ ನೆಕ್ಕುಂದಿ ಕೆರೆಯನ್ನ ನಾನು ಗೆದ್ದ ತಕ್ಷಣ ಏನು ಅದಕ್ಕೆ ಯು ಜಿ ಡಿ ನೀರು ಹೋಗ್ತಾ ಇತ್ತು, ಅದನ್ನೆಲ್ಲ ಸರಿ ಈಗ ಪಕ್ಕಕ್ಕೆ ಹೋಗುವಂಥದ್ದಕ್ಕೆ ಮಾಡಿಸಿ ಈಗ ಆ ಕೆರೆಯಲ್ಲಿ ಇದ್ದಂಥ ಅಯಾಸಿಂತು ಏನೋ ಮುದ್ದೆಗಳ ಗಿಡ ಏನಿತ್ತು ಅದೆಲ್ಲ ಸತ್ತೋಗಿದೆ. ಮೀನು ಮೀನು ಸಾಗಾಣಿಕೆ ಮಾಡ್ತಾ ಇದ್ರು, ಅದನ್ನೆಲ್ಲ ರದ್ದು ಮಾಡಿಸಿದ್ವಿ. ಯಾಕಂದ್ರೆ ಯು ಜಿ ಡಿ ನೀರಲ್ಲಿ ಮೀನು ಸಾಗಣೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಮತ್ತು ಕುಡಿಯೋ ನೀರಿನ ಟ್ಯಾಂಕು ಇವೆಲ್ಲ ಹತ್ತು ವರ್ಷಗಳು ಬಹಳ ಸೈಲೆಂಟ್ ಆಗಿದ್ದು ಆ ಯಾವ ಪರಿಸ್ಥಿತಿಗೆ ಬಂತು ಅಂದ್ರೆ ಹಿಂದೆ ನಾಲ್ಕು ಕೋಟಿ ರೂಪಾಯಿ ಎರಡ್ ಸಾವಿರದ ಆರಲ್ಲಿ ಮಂಜೂರು ಮಾಡಿಸಿದ್ರು. ಬರೀ ಎರಡು ಕೋಟಿ ಬರೀ ಡಿಸಿಲ್ಟ್ ಮಾಡಿಸಿದ್ದೆ ನೆಕ್ಕುಂದಿ ಕೆರೆ ಆ ಸಂದರ್ಭದಲ್ಲಿ. ಸೋಮೇಶ್ವರ ದೇವಸ್ಥಾನದ ಹತ್ರ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿಸಿದ್ದೆ. ಆದ್ರೆ ಕುಡಿಯೋ ನೀರಿನ ಕೆರೆ ಯಾವ ರೀತಿ ಬದಲಾಯಿತು ಅನ್ನೋದಕ್ಕೆ ಆಶ್ಚರ್ಯ ಆಗುತ್ತೆ. ನಾನು ಪೈಪ್ ಹಾಕ್ಸಿದ್ದೆ, ಸುಮಾರು ಒಂದೂವರೆ ಅಡಿ ಒಂದು ಮುಕ್ಕಾಲು ಅಡಿ ದಪ್ಪ ಇರ್ತಕ್ಕಂಥ ಪೈಪು ಯು ಜಿ ಡಿ ನೀರು ವೆಂಕಟಗಿರಿಕೋಟೆ ಕಾಲೋನಿ ಮತ್ತು ಈ ಕಡೆ ಪ್ರದೇಶದಿಂದ ಒಳಗೆ ಹೋಗ್ಬಾರ್ದು ಅಂತ ಪೈಪ್ ಲೈನ್ ಹಾಕ್ಸಿದ್ರು. ಆ ಪೈಪ್ ಎಲ್ಲ ಒಡೆದಾಕಿ ಆ ಆ ಮ್ಯಾನ್ಯಲ್ ಎಲ್ಲ ಒಡೆದಾಕಿ ಅಲ್ಲೆಲ್ಲ ಆ ಯು ಜಿ ಡಿ ನೀರೆಲ್ಲ ಕೆರೆಗೆ ಬಿಟ್ಕೊಂಡಿದ್ರು. ಏನು ಮೀನು ಸಾಗಾಣಿಕೆ ಮಾಡಿದ್ರು, ಯಾರು ಮಾಡ್ತಾ ಇದ್ರು ಏನು ಅನ್ನೋದು ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿದೆ. ಇವೆಲ್ಲ ಇವೆಲ್ಲ ಒಂದೊಂದು ಒಂದೊಂದು ಬಗೆಹರಿಸುವಂತ ಕೆಲಸ ಮಾಡಿದ್ವಿ. ನಾನು ಆಗ ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿ ನಾವೊಂದು ಅಂದಾಜು ತಯಾರು ಮಾಡಿದ್ವಿ ಮೂವತ್ತೈದು ಕೋಟಿಗೆ. ಆ ಮೂವತ್ತೈದು ಕೋಟಿ ಕೂಡ ಬೈರತಿ ಸುರೇಶ್ ಅವರು ಮಂಜೂರು ಮಾಡಿಕೊಟ್ರು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಸ್ ಅವರು, ರಾಕ್ ಸೈನ್ಸ್ ಅವರು ಇವರೆಲ್ಲ ಬಂದು ಸ್ಟಡಿ ಮಾಡಿ ಆ ಕೆರೆನೇ ದೊಡ್ಡದು ಮಾಡಬೇಕು, ಹೊಸಾದ್ ಮಾಡಬೇಕು, ಮುಂದೆ ಎತ್ತಿನೊಳೆ ನೀರು ಬಂದಾಗ ನೀರು ಶೇಖರಣೆ ಜಾಸ್ತಿ ಆಗಬೇಕು, ಭವಿಷ್ಯತ್ತು ಎರಡ್ ಸಾವಿರದ ಐವತ್ತೆರಡನೇ ಇಸ್ವಿವರೆಗೂ ಚಿಂತಾಮಣಿ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಇದನ್ನ ದೊಡ್ಡದು ಮಾಡಬೇಕು ಅಂತೇಳಿ ಮಾಡುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ವಿ. ಇವೆಲ್ಲ ಮಾಡೋದಕ್ಕೆ ಆಗ ಅವ್ರು ಮೊನ್ನೆ ಒಂದೂವರೆ ತಿಂಗಳಿಂದ ಹೇಳ್ತಾರೆ, ಇಲ್ಲ ಈ ಮೂವತ್ತೈದು ಕೋಟಿ ಸಾಲಲ್ಲ, ಇಲ್ಲದ್ರೆ ಇಷ್ಟೊತ್ತಿಗಾಗಲೇ ಟೆಂಡರ್ ಆಗಿ ಪೂಜೆ ಮಾಡ್ಬಿಡ್ತಾ ಇದ್ವಿ, ಎಂಬತ್ತು ಕೋಟಿ ಬೇಕು ಅಂದ್ರು. ಈ ಎಂಬತ್ತು ಕೋಟಿ ಕೂಡ ಸುರೇಶ್ ಅವರು ಒಪ್ಕೊಂಡು ಎಂಬತ್ತು ಕೋಟಿನೂ ಕೊಡುವಂತ ಕೆಲಸ ಮಾಡಿದ್ದಾರೆ. ಇನ್ನ ಎಸ್ಟಿಮೇಟ್ ಎಲ್ಲ ರೆಡಿ ಇದೆ, ಅದು ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಕ್ಲಿಯರ್ ಆಗಿದ ತಕ್ಷಣ ನೆಕ್ಸ್ಟ್ ಟೆಂಡರ್ ಮಾಡ್ತಾರೆ. ಇದ್ರ ಜೊತೆ ಜೊತೆಯಲ್ಲೇ ಕನಂಪಲ್ಲಿ ಕೆರೆಯನ್ನು ದೊಡ್ಡದು ಮಾಡಬೇಕು. ಈಗ ಹರೀಶ್ ಅವ್ರು ಕೇಳ್ತಾ ಇದ್ರು, ನಮಗೆ ಬತ್ತಳ್ಳಿ ಅರಸಿನ ಕೆರೆ ನೀರು ತನ್ನಿ ಅಂತ. ಎಷ್ಟು ಜನಕ್ಕೆ ಎಲ್ಲಿ ಕೊಡಕ್ಕಾಗತ್ತೆ? ಅರಸಿನ ಕೆರೆಯಲ್ಲಿ ಎಷ್ಟಿದೆ ನೀರು? ಈ ವರ್ಷ ನೀರು ಮಳೆನೂ ಬರಲಿಲ್ಲ, ನೀರು ಇಲ್ಲ. ಈಗ ಅದಕ್ಕೆ ಕನಂಪಲ್ಲಿ ಕೆರೆಯನ್ನು ನಾವು ದೊಡ್ಡದು ಮಾಡೋಣ, ಶೇಖರಣೆ ಸಾಮರ್ಥ್ಯ ಅಂತೇಳಿ ಅದಕ್ಕೊಂದು ಮೂವತ್ತೈದು ಮೂವತ್ತಾರು ಕೋಟಿದ ಅಂದಾಜು ಮಾಡಿಸಿದ್ದೆ. ಅದೊಂದೇ ಅದು ಸ್ಕೀಮಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಅದು ಕಾರಣಾಂತರದಿಂದ ಏನಾಯ್ತು, ನಮಗೆ ಪೂರ್ಣ ಮೂವತ್ತೈದು ಕೋಟಿ ಬರಲಿಲ್ಲ. ಟ್ಯಾಂಕ್ಸ್ ಅಂಡ್ ಪಾರ್ಕ್ಸ್ ಡೆವಲಪ್ಮೆಂಟ್ ಅಲ್ಲಿ ಹನ್ನೆರಡು ಕೋಟಿ ಮಾತ್ರ ಕೊಟ್ಟಿದ್ದಾರೆ ಮಂಜೂರಾಗಿ. ಆದ್ರೆ ಹನ್ನೆರಡು ಕೋಟಿ ಆಗಲ್ಲ ಅಂತ ಹೇಳಿ ಈಗ ಮತ್ತೆ ರೀ ಎಸ್ಟಿಮೇಟ್ ಮಾಡಿಸಿದೀವಿ. ಮತ್ತೆ ಅದಕ್ಕೆ ಇನ್ನೊಂದು ಮೂವತ್ತು ಕೋಟಿ ಅಂತ ಹೇಳಿ ಒಟ್ಟು ನಲವತ್ತೆರಡು ಕೋಟಿದು ಪ್ರಸ್ತಾವನೆ. ಈಗ ಮತ್ತೆ ಅದನ್ನ ನಾವು ಪ್ರಯತ್ನ ಮಾಡ್ತಾ ಇದೀವಿ, ಅದನ್ನು ಮಂಜೂರು ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹನ್ನೆರಡು ಕೋಟಿ ಜೊತೆಗೆ ಇನ್ನು ಹೆಚ್ಚುವರಿ ಮೂವತ್ತು ಕೋಟಿ ಕೊಡೋದಕ್ಕೆ ಸುರೇಶ್ ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಅದರ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು ಮುನ್ನೂರೈವತ್ತು ನಾನ್ನೂರು ಮೀಟರ್ ಕೆಳಗಡೆ ನಾವು ಮತ್ತೊಂದು ಅದಕ್ಕೆ ದೊಡ್ಡದಾಗಿ ಡ್ಯಾಮ್ ತರ ಕಟ್ಟಬೇಕು. ಆ ಅದು ಇವೆರಡು ಒಂದೇ ಒಟ್ಟು ಮಾಡಬೇಕು. ಇರುವಂತ ಕೆರೆ ಕಟ್ಟೆನ ತೆಗೆದು ಆ ನೀರು ಈ ನೀರು ಒಟ್ಟಿಗೆ ಆದಾಗ ಸುಮಾರು ಮೂವತ್ತ ಮೂವತ್ತೇಳು ಎಲ್ ಪಿ ಸಿ ಮೂವತ್ತೇಳು ಎಮ್ ಎಲ್ ಡಿ ಇರುವಂಥದ್ದನ್ನ ಸುಮಾರು ನೂರು ಎಮ್ ಎಲ್ ಡಿ ಅಂದ್ರೆ ಮಿಲಿಯನ್ ಲೀಟರ್ಸ್ ಪರ್ ಡೇ ನೂರು ಎಮ್ ಎಲ್ ಡಿಗೆ ಸಾಮರ್ಥ್ಯ ಹೆಚ್ಚು ಮಾಡುವಂಥದ್ದಕ್ಕೆ ನಾವು ಯೋಜನೆ ತಯಾರು ಮಾಡಿದ್ದೀವಿ. ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅದರ ಮಂಜೂರಾತಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಅಲ್ಲಿ ಆಗಿಲ್ಲ ಅಂದ್ರೆ ನಾನು ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಮುಂದೆ ಅದನ್ನ ಮಂಜೂರು ಮಾಡಿಸ್ಕೊಳ್ಳುವಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದು ಕುಡಿಯೋ ನೀರಿನ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಾವು ಚಿಂತಾಮಣಿ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಇದೆಲ್ಲ ದೊಡ್ಡದಾಗಿ ಮಾಡಬೇಕು, ನಾಳೆ ನೀರಿನ ಸಮಸ್ಯೆ ಆಗ್ಬಾರ್ದು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಇವೆಲ್ಲ ಎಲ್ಲಿಂದ ಆಗ್ತಾ ಇದೆ? ಇವೆಲ್ಲ ಹೇಗ್ ಬಂತು? ಇವೆಲ್ಲ ನೀವು ಯೋಚನೆ ಮಾಡಬೇಕು. ಇವೆಲ್ಲ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಇದರಲ್ಲಿ ಹನ್ನೆರಡು ಕೋಟಿ ಜೊತೆಗೆ ಮೂರು ಕೋಟಿ ಪಾರ್ಕ್ಗಳಿಗೆ ಒಂದು ನಾಲ್ಕೈದು ಪಾರ್ಕ್ ಆಯ್ಕೆ ಮಾಡಿದ್ದೀವಿ. ಕನ್ಸಲ್ಟೆನ್ಸಿ ಏಜೆನ್ಸಿ ಅವರು ಡಿಸೈನ್ ಮಾಡ್ತಾ ಇದ್ದಾರೆ. ಅದನ್ನು ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ಮತ್ತೊಂದು ಸ್ಕೀಮ್ ಡಲ್ಟ್ ಅಂತಕ್ಕಂಥ ಸ್ಕೀಮಲ್ಲಿ Directorate of Urban Land Transport ಅಂತೇಳಿ ಡಲ್ಟ್ ಅಂತಕ್ಕಂಥ ಯೋಜನೆಯನ್ನ ನಾನು ಹುಡುಕಿದೆ. ಅದಿತ್ತು, ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ಬರೀ ಬಸ್ ಸ್ಟ್ಯಾಂಡ್ಗೆ ಅದಕ್ಕೆ ಇದಕ್ಕೆ ಕೊಟ್ಬಿಡ್ತಾ ಇದ್ರು ದುಡ್ಡು. ಅದನ್ನ ನಮ್ಮ ಸುರೇಶ್ ಅವರ, ಬೈರತಿ ಸುರೇಶ್ ಅವರ ಸಹಕಾರದಿಂದ ಇವತ್ತು ಮಾಡ ನಮ್ಮ ಕನಂಪಲ್ಲಿ ಕೆರೆಯಿಂದ ಓಟುಕೆರೆ ಕೆಳಗಡೆ ಇರೋದನ್ನ ಓಟುಕೆರೆ ಅಂತಾರೆ, ಅಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ವರೆಗೂ ಎಂಟು ಕೋಟಿ ಮೂವತ್ತು ಲಕ್ಷ ಟೆಂಡರು ಪ್ರಕ್ರಿಯೆ ಆಗಿದೆ. Final letter of acceptance L O A ಕೊಡಬೇಕು. ಅದನ್ನು ಇದರಲ್ಲಿ ಸೇರಿಸಿಲ್ಲ ನಾವು. ಇವತ್ತಿನ ಉದ್ಘಾ ಏನೋ ಶಂಕುಸ್ಥಾಪನೆಯಲ್ಲಿ ಸೇರಿಸಿಲ್ಲ. ಕಾರಣ ಯಾಕಂದ್ರೆ ಈ ಒಂದೊಂದು ಪ್ರತ್ಯೇಕ ಆಗಬೇಕು, ಪ್ರತ್ಯೇಕ ಆಗಬೇಕು, ಒಂದೊಂದು ಸಪರೇಟ್ ಆಗಿ ಜನಗಳಿಗೆ ತಿಳುವಳಿಕೆ ಬರಬೇಕು, ಗೊತ್ತಾಗಬೇಕು ಅಂತೇಳಿ ಅದನ್ನ ನಾವು ಇದರಲ್ಲಿ ಸೇರಿಸಿಲ್ಲ. ಅದೇ ಸ್ಕೀಮಲ್ಲಿ ಈಗಾಗಲೇ ಜಗದೀಶ್ ಅವರು ಅಥವಾ ಅಕ್ಷಯ್ ಅವರು ಹೇಳಿದ್ರು, ಯಾರು ಹೇಳಿದ್ರು, ಜಗದೀಶ್ ಅವರು ಹೇಳಿದ್ರು ಒಂದು ಕೋಟಿ ಅರವತ್ತೊಂದು ಲಕ್ಷ ಆಜಾದ್ ಚೌಕ್, ಈಗ ಅದು ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಇದು ಅದು ಕೂಡ ನಂತರ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಅದು ಎಲ್ ಒ ಎ ಆಗಬೇಕು. ನಮ್ಮ ಕೋಲಾರ ಸುಭಾಷ್ ಚಂದ್ರ ಬೋಸ್ ವೃತ್ತ, ಅಲ್ಲಿ ವಾಲ್ಮೀಕಿ ಸರ್ಕಲ್, ಬಾಗೇಪಲ್ಲಿ ಸರ್ಕಲ್, ಅಲ್ಲಿ ಅದು ಒಂದು ಕೋಟಿ ರೂಪಾಯಿದು ಅದು ಇದು ಡಲ್ಟಲ್ಲಿ ಮಾಡುವಂಥದ್ದು. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ ರಾಮಕುಂಟೆ, ರಾಮಕುಂಟೆ ಜಾಗನ ನಮ್ಮ ತಂದೆಯವರು ಬಹಳ ಹಿಂದೆನೆ ಅದನ್ನ ನಗರಸಭೆಗೆ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಖಾಸಗಿ ಬಸ್ ನಿಲ್ದಾಣ ಮಾಡಬೇಕು. ಈ ನಮ್ಮ ಮೆಕ್ಯಾನಿಕ್ಗಳು ಎಲ್ಲಂದ್ರಲ್ಲಿ ರಿಪೇರಿ ಮಾಡ್ತಾರೆ ಟೂ ವೀಲರ್ಸು, ಮತ್ತು ಈಗ ಈಗ ಟಾಟಾ ಏಸ್ಗಳು ಜಾಸ್ತಿ ಆಗಿದ್ದಾವೆ, ಬೊಲೇರೋ ಜಾಸ್ತಿ ಆಗಿದ್ದಾವೆ. ಇವೆಲ್ಲದಕ್ಕೂ ರಿಪೇರಿ ಮಾಡುವಂಥವ್ರಿಗೆ ಒಂದು ಟ್ರಕ್ ರಿಪೇರ್ ಅಥವಾ ಇದು ಹೆಚ್ಚು ಜಾಗ ಕೊಡೋಣ ಅಂತೇಳಿ, ಈ ಜಾಗ ಸಾಕಾಗಲ್ಲ ಅಂತೇಳಿ ನಾವು ಇವತ್ತು private bus stand repair bay, two wheelers, four wheeler, Tata ಏಸ್ಗಳು ಮತ್ತು ಒಂದು ಮೂರು ಬಸ್ಸುಗಳಿಗೆ ರಿಪೇರಿ ಮಾಡುವಂಥದ್ದಕ್ಕೆ ಮಾರ್ಗ ಮಾಡಿ ಹದಿಮೂರು ಬಸ್ಸುಗಳು ನಿಲ್ಲಿಸುವಂಥದ್ದಕ್ಕೆ ಬಸ್ ಸ್ಟ್ಯಾಂಡು ಆಮೇಲೆ ಅದೇ ಉಳಿದಂತ ಜಾಗದಲ್ಲಿ ಪಾರ್ಕು, ಆ ಭಾಗದಲ್ಲಿರ್ತಕ್ಕಂಥ ನಾಗರಿಕರಿಗೆ ವಾರ್ಡ್ ನಂಬರ್ ಇಪ್ಪತ್ತು ಆ ಕಡೆ ಊರ್ ಮುಂದೆ ಇರೋರಿಗೆ ಇವರೆಲ್ಲರಿಗೂ, ಬಹುಶಃ ಊರ್ ಮುಂದೆ ಅಲ್ಲ, ಈ ದೊಡ್ಡಪೇಟೆ ಕಡೆ ಇರುವಂತವ್ರು ಎಲ್ಲರಿಗೂ ಮತ್ತು ಈ ಕಡೆಯಿಂದ ಇಡ್ಲಿಪಾಳ್ಯ ಈ ಕಡೆಯಿಂದ ಬರೋರ್ಗೆಲ್ರಿಗೂ ಅಲ್ಲಿ ಒಂದು ಪಾರ್ಕ್ ಮಾಡ್ತಾ ಇದೀವಿ. ಬಹಳ ಉನ್ನತ ಉತ್ಕೃಷ್ಟವಾದಂತ ಅಲ್ಲಿ ಒಂದು ಎಕ್ಸಸೈಸಿಂಗ್ ಎಕ್ವಿಪ್ಮೆಂಟು ನಾವು ವ್ಯಾಯಾಮ ಮಾಡ್ತಕ್ಕಂಥದ್ದಕ್ಕೆ ಹಾಕ್ಬೇಕು, ಯಾವುದೋ ಕೆಲ್ಸಕ್ಕೆ ಬಾರದ ರೀತಿಯಲ್ಲಿ ಹಾಕ್ಬಾರ್ದು, ಒಳ್ಳೆ ರೀತಿಯಲ್ಲಿ ಹಾಕ್ಬೇಕು ಅಂತ ಆಯ್ಕೆ ಮಾಡಿ, ಜೊತೆಗೆ ಅಲ್ಲಿ ಒಳಾಂಗಣ ಕ್ರೀಡಾಂಗಣ ಮಾಡ್ತಾ ಇದ್ವಿ. ಸುಮಾರು ನಾಲ್ಕು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟು, ನಾಲ್ಕು ಕೋರ್ಟು ಇರುವಂತ ಒಂದು ಒಳ್ಳೆ ಸುಸಜ್ಜಿತವಾದಂತಹ ಒಳಾಂಗಣ ಕ್ರೀಡಾಂಗಣ, ಜಿಮ್ಮು, ಯೋಗ ಮತ್ತು ಟಿ ಟಿ ಇವೆಲ್ಲ ಬೇರೆ ಬೇರೆ ಸಣ್ಣ ಪುಟ್ಟ ಕ್ಯಾರಮ್ ಆಡ್ಲಿಕ್ಕೆ ಇವೆಲ್ಲದಕ್ಕೂ ಆಡ್ಲಿಕ್ಕೆ ಒಂದು ಲೈಬ್ರರಿ ಇವೆಲ್ಲ ಮಾಡುವಂಥದಕ್ಕೆ ಇವತ್ತು ಸುಮಾರು ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ರೂಪಾಯಿ ಡಲ್ಟಲ್ಲಿ ಮಂಜೂರಾಗಿದೆ. ಅದು ಟೆಂಡರು ಎಸ್ಟಿಮೇಟ್ ವೆರಿಫಿಕೇಶನ್ ಆಗ್ತಿದೆ. ಇನ್ನು ಬಹುಶಃ ಒಂದು ವಾರ ವಾರದೊಳಗೆ ನಮಗೆ ಟೆಂಡರ್ ಕರೀಲಿಕ್ಕೆ ಅನುಮತಿ ಬರ್ತದೆ. Scheme I D S M T ನಲ್ಲೇ ಬಿಲ್ಡಿಂಗ್ ಅಲ್ಲಿ ಎಲ್ಲ ಎಷ್ಟು ಕಷ್ಟಪಟ್ಟು ಬಿದ್ದೋಗಂತ ಬಿಲ್ಡಿಂಗ್ಗೆ ಜೀವ ಕೊಟ್ವಿ. ಆದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅಲ್ಲಿ ಏನಾಯ್ತು ಆ ದಾಖಲೆಗಳೇ ಇಲ್ಲ, ಹರಾಜಾಗಿರೋ ದಾಖಲೆ ಇಲ್ಲ, ಯಾರು ಅಡ್ವಾನ್ಸ್ ಕೊಟ್ಟಿರೋ ದಾಖಲೆ ಇಲ್ಲ, ಯಾರೆಷ್ಟು ಬಾಡಿಗೆ ಕೊಟ್ಟಿದ್ದಾರೆ ದಾಖಲೆ ಇಲ್ಲ. ಇದು ಆಡಳಿತದ ಕಾರ್ಯವೈಖರಿ, ಇದು ಇವರು ಮಾಡಿರ್ತಕ್ಕಂಥ ಆಡಳಿತದ ಕಾರ್ಯವೈಖರಿ ಅಂತಕ್ಕಂಥದ್ದನ್ನ ಇವತ್ತು ಅಲ್ಲೇ ನಾವು ಈಗಾಗಲೇ ಅಲ್ಲಿ ಅವಾಗ ರಿಪೇರಿ ಮಾಡಿದ್ದು ಬಿಲ್ಡಿಂಗ್, ಬಿದ್ದೋಗಂತ ಬಿಲ್ಡಿಂಗ್, ಕೆಲವು ಕಡೆ ರೂಫ್ ಎಲ್ಲ ಬಂದಿದೆ, ಕೆಲವು ಕಡೆ ಪೇವ್ಮೆಂಟ್ ಕಿತ್ತೋಗಿದೆ, ಇವೆಲ್ಲ ಆಗಿದೆ. ಅದ್ರ ಜೊತೆಗೆ ನಗರದ ಹೃದಯ ಭಾಗದಲ್ಲಿ ಎಂ ಜಿ ಏನೋ ಬೆಂಗಳೂರು ರಸ್ತೆ, ಅಲ್ಲಿ ಎಂ ಜಿ ರಸ್ತೆಯಲ್ಲಿ ಇರುವಂತ ಫುಟ್ಪಾತ್ ಅಲ್ಲಿ ವ್ಯಾಪಾರ ಬಿಸಿಲಲ್ಲಿ ಮಾಡುವಂತವ್ರಿಗೆ ಒಂದು ಒಳ್ಳೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ ಅಲ್ಲಿ ನಾವು ರ್ಯಾಂಪ್ ಎಲ್ಲ ಹಾಕಿ ಫಸ್ಟ್ ಫ್ಲೋರ್ ಅಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ದೊಡ್ಡ ಒಂದು ಉತ್ಕೃಷ್ಟವಾದಂತ ಒಂದು ಒಂದು ಇದನ್ನ ಡಿಸೈನ್ ಅನ್ನ ಮಾಡಿಸಿದೀವಿ, ಒಂದು ವಿನ್ಯಾಸವನ್ನ ಮಾಡಿಸಿದೀವಿ. ಅದಕ್ಕೆ ನಾವು ಕೆ ಯು ಡಿ ಎಫ್ ಸಿಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿದು ಒಂದು ಯೋಜನೆ ಮಂಜೂರು ಮಾಡಿಸಿದೀವಿ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಅವರು ಸಾಲ ಕೊಡ್ತಾರೆ, ಮೂವತ್ತು ಪರ್ಸೆಂಟ್ ನಗರಸಭೆಯ ನಮ್ಮ I D S M ಟಿಯಲ್ಲಿ ನಾವೀಗ ಸುಮಾರು ನಾಲ್ಕು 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 ಕೋಟಿ ರೂಪಾಯಿ ಅವ್ರಿಗಿದೆ. ಮೊನ್ನೆ ಎಲ್ಲ ವಸೂಲಿ ಮಾಡಿದ್ದೀವಿ, ಇನ್ನೂ ವಸೂಲಿ ಮಾಡುವಂಥದ್ದಿದೆ. ಅವೆಲ್ಲ ಬಾ ಅವೆಲ್ಲ ಬಾಕಿ ಎಲ್ಲ ವಸೂಲಿ ಮಾಡಿದ್ರೆ ಸುಮಾರು ನಮಗೆ ದುಡ್ಡಾಗುತ್ತೆ. ನಾವೀಗ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿದು ಎಸ್ಟಿಮೇಟ್ ಈಗ ಫೈನಲ್ ಆಗ್ತಾ ಇದೆ, ಟೆಂಡರ್ ಕರೆಯುವಂಥ ಕೆಲಸ ಮಾಡ್ತೀವಿ. ಲೆಕ್ಕಗಳು ಏನು ಹೇಳಿದಾರೋ ಗೊತ್ತಿಲ್ಲ, ಅದು ನೋಡ್ಬೇಕು. ಆಮೇಲೆ ಲೆಕ್ಕಗಳು ನಾವ್ ಹೇಳಿರೋ ಲೆಕ್ಕ ಲೆಕ್ಕ ಜನದ ಮುಂದೆ ಇರಲಿ, ಚಿಂತಾಮಣಿ ಜನನೇ ಅರ್ಥ ಮಾಡ್ಕೊಳ್ಳಿ, ಯಾರ ಲೆಕ್ಕ ಸರಿ ಯಾರ ಲೆಕ್ಕ ತಪ್ಪು ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ನಾನು ನಾನು ಅವರು ಮತ್ತೊಬ್ಬರು ಅಲ್ಲ ಅಂತಕ್ಕಂಥ ಮಾತು. ಈಗ ಅಲ್ಪಸಂಖ್ಯಾತರ ಇಲಾಖೆಯಿಂದ ನಗರದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಭಾಗಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಸುಮಾರು ಸಾವಿರ ಕೋಟಿ ಈ ರಾಜ್ಯದಲ್ಲಿ ಬಿಡುಗಡೆ ಮಾಡ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ನಮಗೆ ಜಮೀರ್ ಅಹಮದ್ ಖಾನ್ ಅವರು ಏಳು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎರಡು ಕೋಟಿ ಗ್ರಾಮೀಣ ಪ್ರದೇಶಕ್ಕೆ ವಿನಿಯೋಗ ಮಾಡ್ತಾ ಇದ್ದೀವಿ. ಚಿನ್ನಸಂದ್ರಕ್ಕೆ ಒಂದು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಸಿದ್ದಿಮಣ್ಣ ಸಿ ನಮ್ಮ ಕೊಡದವಾಡಿಗೆ ಸ್ವಲ್ಪ ಕೊಡ್ತಾ ಇದ್ದೀವಿ. ಇನ್ನೂ ಒಂದು ಎರಡು ಮೂರು ಗ್ರಾಮಕ್ಕೆ ಸದ್ಯ ಕೊಡ್ತಾ ಇದ್ದೀವಿ. ಮುಂದೆ ಇನ್ನು ಹೆಚ್ಚು ಕೊಡುವಂಥದ್ದು ಮಾಡ್ತೀವಿ. ನಗರಕ್ಕೆ ಐದು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ. ಈಗ ಅದು ಕೂಡ ಕೆಲವೆಲ್ಲ ಪಟ್ಟಿಯೆಲ್ಲ ತೆಗೆದುಕೊಂಡಿದ್ದೀನಿ, ಅದನ್ನ ಅಂತಿಮ ಮಾಡ್ತೀವಿ. ಈಗ ಮುಂದೆ ಈ ವರ್ಷ ಕೂಡ ನಮ್ಗೆ ಮತ್ತೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಈ ವರ್ಷದಲ್ಲೂ ಮತ್ತೆ ಒಂದು ಏಳು ಎಂಟು ಹತ್ತು ಕೋಟಿ ಗ್ಯಾರಂಟಿ ತರುವಂತ ಪ್ರಯತ್ನ ಇದೆ. ಅದರಿಂದ ಒಂದ್ ಕಡೆ ನಗರಸಭೆ ಇರ್ಬೋದು, ಒಂದ್ ಕಡೆ K V D F C ಇರ್ತಿ, ಬೇರೆ ಬೇರೆ ಯೋಜನೆಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ಲಮ್ ಬೋರ್ಡ್ ಅಲ್ಲಿ ಕೂಡ ಈಗ ಹರೀಶ್ ಹೇಳ್ತಾ ಇದ್ರು, ಇವತ್ತು ಸಪ್ತೇಶ್ವರ ಕಾಲೋನಿ, ಹಿಂದೆ ಸಪ್ತೇಶ್ವರ ಕಾಲೋನಿಯಲ್ಲಿ ಯು ಜಿ ಡಿ ಮಾಡಿಸಿದವನೇ ನಾನು. ಒಂದೆರಡು ರೋಡ್ ಏನೋ ಮಿಸ್ ಆಗಿತ್ತು ಅಂದ್ರೆ, ಆದ್ರೆ ನಾನು ನನ್ನ ಶಾಸಕರ ಅನುದಾನದಲ್ಲಿ ಮಾಡಿಸ್ಕೊಟ್ಟಿದ್ದೆ. ಅವ್ರು ಬೇಕಾದ್ರೆ ದಾಖಲೆಗಳು ತರಿಸಿ ನೋಡಿ. ಸಪ್ತೇಶ್ವರ ಕಾಲೋನಿಯಲ್ಲಿ ಸಿಮೆಂಟ್ ರೋಡ್ಗಳನ್ನ ಮಾಡಿಸಿದವನು ನಾನು. ಜಯದೇವ ಕಾಲೋನಿಯಲ್ಲಿ ಯು ಜಿ ಡಿ ಮಾಡಿಸಿದವನು, I H S D P ಇನ್ನೊಂದು ಸ್ಕೀಮ್ ಎಲ್ಲ ಮಾಡಿಸಿದವರು ನಾವು. ಎಲ್ಲ ಕಾಲೋನಿಗಳಲ್ಲೂ ಅವತ್ತು ನಮ್ಮ ರಸ್ತೆಗಳು ಸಿಮೆಂಟ್ ರೋಡು ಮತ್ತೊಂದು ಅಭಿವೃದ್ಧಿ ಮಾಡಿದ್ರು. ಆದ್ರೆ ಈಗ ನನ್ನ ಆಲೋಚನೆಗಳು ಬದಲಾವಣೆ ಆಗಿದೆ. ಇದೇ ಟೈಡ್ ಸಂಸ್ಥೆಯವರ ಮುಖಾಂತರ ಏಳು ಸ್ಲಮ್ಗಳ ಸಮಗ್ರ ಸರ್ವೆ ಮಾಡಿಸಿದ್ದೀನಿ, ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಸಿದ್ದೀನಿ. ಬಂಡೆ ಮೇಲಿರ್ತಕ್ಕಂಥ ನಮ್ಮ ಅಲ್ಲಿರ್ತಕ್ಕಂಥ ಸ್ಲಮ್ ಅಲ್ಲಿ ಪ್ರತಿ ಮನೆಯ ಸರ್ವೆ ಮಾಡಿಸಿದ್ದೀವಿ. ಅವ್ರು ಏನ್ ಬೇಕು ಅಂತಕ್ಕಂಥದ್ದು ಸುಮಾರು ಹತ್ತು ಕೋಟಿ ರೂಪಾಯಿ ಅನುದಾನ ಕೇಳಿದ್ದೀನಿ. ಮೊನ್ನೆ ತಾನೇ ಅವರು ಕಳಿಸಿದ್ದೀವಿ. ಈಗ ನಾವು ಮುಂದಿನ ಒಂದು ಗಮನದ ದೃಷ್ಟಿಯಲ್ಲಿ ಆ ರಸ್ತೆಗಳ ವಿಸ್ತೀರ್ಣ ಇವೆಲ್ಲ ಗಮನದಲ್ಲಿಟ್ಕೊಂಡು ಪೈಪ್ ಡ್ರೈನ್ ಮಾಡಬೇಕು, ಓಪನ್ ಡ್ರೈನ್ ಮಾಡಬಾರ್ದು. ನಾಳೆ ಓಪನ್ ಡ್ರೈನ್ ಇದ್ರೆ ಕಸ ಹಾಕ್ತಾರೆ, ಗಲೀಜಾಗುತ್ತೆ, ಮನೆ ಮುಂದೆ ವಾಸನೆ ಬರ್ತದೆ, ನಾಳೆ ಬೆಳಗ್ಗೆ ಸೊಳ್ಳೆಗಳು ಮತ್ತೊಂದು ಕಾಯಿಲೆಗಳು ಬರ್ತವೆ. ಪೈಪ್ ಡ್ರೈನ್ ಸಿಸ್ಟಮ್ ಮಾಡಬೇಕು ಮತ್ತು ಮನೆ ಒಳಕ್ಕೆ ಸಂಪರ್ಕ ಇರಬೇಕು. ಬಟ್ಟೆ ಒಗೆದ್ರೆ ಆ ನೀರು ಆ ಜಾಲರಿಂದ ಒಳಗೋಗ್ಬೇಕು, ರಸ್ತೆ ಮೇಲೆ ಬರಬಾರ್ದು, ಚರಂಡಿ ತೆರೆದ ಚರಂಡಿ ಇರಬಾರ್ದು ಅಂತೇಳಿ ಅದನ್ನು ಒಂದು ಪ್ಲಾನ್, ಒಂದು ಡೀಟೇಲ್ ಎಸ್ಟಿಮೇಟ್ ಅನ್ನು ನಾವು ಮಾಡಿಸಿದ್ದೀವಿ. ಅದ್ರ ಜೊತೆಗೆ ವಿನೋಬ ಕಾಲೋನಿಯಲ್ಲಿ ಒಂದು ಸಮುದಾಯ ಭವನ ಮತ್ತು ಅಂಗನವಾಡಿ ಕೇಂದ್ರ, ಅದಕ್ಕೊಂದು ಯೋಜನೆ ತಯಾರು ಮಾಡಿದ್ದೀವಿ. ಇಲ್ಲಿ ತಪ್ತೇಶ್ವರ ಕಾಲೋನಿಯಲ್ಲಿ ಕಟ್ಟಬೇಕು, ಅಲ್ಲಿ ಜ ಅಲ್ಲಿ ವೆಂಕಟಗಿರಿಕೋಟೆ ಕಾಲೋನಿಯಲ್ಲಿ ಸಮುದಾಯ ಭವನ ಮಾಡಬೇಕು ಅಂತ ಹೇಳಿ ಇದಕ್ಕೆ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇನ್ನ ಮಂಜೂರಾದ್ಮೇಲೆ ನಾನು ಹೇಳ್ತೀನಿ. ಇವೆಲ್ಲ ಎಲ್ಲಾ ಜನರ ಗಮನ ಇಟ್ಕೊಂಡು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಕಬ್ರಸ್ತಾನ್ಗೆ ಜಾಗ ಬೇಕು ಅಂತ ನನ್ನ ಹಿಂದೆ ಹಿಂದೆ ಬಿದ್ದಿದ್ರು. ನಾವು ಇಲ್ಲೆಲ್ಲ ಬಹಳಷ್ಟು ಜಾಗ ಹುಡುಕಿದ್ವಿ. ಕಡೆಗೆ ಕರಿಯಪ್ಪಲ್ಲಿ ಹತ್ರ ಜಾಗ ಹುಡುಕಿದ್ವಿ. ಅಲ್ಲಿ ಬೇರೆ ಬೇರೆ ರೀತಿ ಸಮಸ್ಯೆ ಇದೆ. ಸುಮಾರು ಹನ್ನೆರಡು ಹದಿಮೂರು ಎಕರೆ ಗುರುತಿಸಿದ್ವಿ. ಆದ್ರೆ ಸ್ವಲ್ಪ ಅಲ್ಲಿ ಹಳೆ ಕೆಲವು ದಾಖಲೆಗಳು ಮತ್ತೊಂದು ಸಮಸ್ಯೆ ಆಗಿ ನಾವು ಅದನ್ನ ಪೂರ್ತಿ ಪ್ರಮಾಣದಲ್ಲಿ ಕೊಡಕ್ಕಾಗ್ಲಿಲ್ಲ. ಮತ್ತೆ ಪ್ರಯತ್ನ ಮಾಡ್ತೀವಿ. ಈ ಕಡೆ ಎಲ್ಲ ಹುಡುಕಿದ್ದೀನಿ, ನನ್ಗೆ ಯಾವ್ದು ಜಾಗ ಸಿಕ್ಲಿಲ್ಲ.
ಏನೇ ಹೋದ್ರೆ ಬಹಳ ದೂರ ಹೋಗ್ಬೇಕಾಗುತ್ತೆ. ಆ ಕಾರಣದಿಂದ, ಯಾಕಂದ್ರೆ ನನಗೆ ಗೊತ್ತಿದೆ ಪಾಪ ಈ ಮೂಲೆಯಿಂದ ಆ ಮೂಲೆಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಅದು ಕೂಡ ನಾವು ನನ್ನ ಗಮನದಲ್ಲಿದೆ, ನೋಡೋಣ ಯಾವ ರೀತಿ ಈ ಕಡೆ ಅದನ್ನ ಅಭಿವೃದ್ಧಿ ಮಾಡೋಕ್ಕೆ ಆ ಒಂದು ಜಾಗ ಕೊಡ್ಸೋಕ್ಕಾಗತ್ತೆ ಅಂತ ಹೇಳಿ. ಆದ್ರೆ ಆ ಸಂದರ್ಭದಲ್ಲಿ ನಾನು ಎಲೆಕ್ಟ್ರಿಕ್ ಕ್ರಿಮೇಟೋರಿಯಂ ಮಾಡಬೇಕು. ಈಗ ಬ್ರಾಹ್ಮಣ ಸಮುದಾಯ ಅವರು ಸುಡುವಂತ ಒಂದು ಕೆಲಸ ಮಾಡ್ತಾರೆ, ಈಗ ಎಲ್ಲರೂ ಮಾಡ್ತಾರೆ. ಬೆಂಗಳೂರಿನಲ್ಲಿ ಇವತ್ತು ಆ ಮುಸಲ್ಮಾನರು ಮತ್ತೆ ಇನ್ನು ಕೆಲವರು ಬಿಟ್ರೆ ಇವನ್ನೆಲ್ಲರೂ ಈಗ ಹಿಂದೂಗಳಲ್ಲೂ ಕೂಡ ಈಗ ಸುಡುವಂಥದ್ದಕ್ಕೆ ಎಲ್ಲರೂ ಇವತ್ತು ಅಡ್ಜಸ್ಟ್ ಆಗಿದ್ದಾರೆ. ಯಾಕಂದ್ರೆ ನಾವೇ ನಮ್ಮ ನಮ್ಮ ಅತ್ತೆ ಅವ್ರ ತಾಯಿ ತೀರ್ಕೊಂಡಾಗ ನಾನು ಹೋಗಿದ್ದೆ ಅಲ್ಲಿ ಕ್ರಿಮೇಟೋರಿಯಂಗೆ, ಅಲ್ಲಿ ಸುಡುವಂಥದ್ದಾಯ್ತು. ಅದರಿಂದ ಅದೊಂದು ಆಗ್ಬೇಕು ಅಂತ ಹೇಳಿ ನಮ್ ಕನಸಿತ್ತು. ಇವತ್ತು ಅದನ್ನು ಕೂಡ ಮಾಡೋದಕ್ಕೆ ನಾವು ಸರ್ಕಾರದಲ್ಲಿ ನಾನು ಕೊಟ್ಟಂತ ಒಂದು ಪ್ರಸ್ತಾವನೆಗೆ ಇವತ್ತು ನಮ್ಮ ಆಲೋಚನೆ ಮೇಲೆ ಇಡೀ ರಾಜ್ಯದಲ್ಲಿ ಮೂವತ್ತೆರಡು ಕ್ರಿಮೇಟೋರಿಯಂ ಆಗ್ತಾ ಇದೆ, ನಾಲ್ಕು ನಾಲ್ಕು ಕೋಟಿಯಲ್ಲಿ ಆಗ್ತಾ ಇದೆ. ಈಗ ಟೆಂಡರ್ ಪ್ರಕ್ರಿಯೆ ಫೈನಲ್ ಹಂತದಲ್ಲಿದೆ. ನಾವು ನಗರಸಭೆಯಿಂದ ಇನ್ನೂ ಒಂದು ಕೋಟಿ ಎಕ್ಸ್ಟ್ರಾ ಕೊಟ್ಟಿದ್ವಿ. ನಮ್ಮ ಅಕ್ಷಯ್ ಅವರು ಮತ್ತು ಇತರೆ ಅವರೆಲ್ಲ ಸೇರಿ ಅದು ಯಾವ ರೀತಿ ಶಾಸ್ತ್ರೋಕ್ತವಾಗಿ ಆಗ್ಬೇಕು, ಡಿಸೈನ್ ಮಾಡಬೇಕು ಅಂತೇಳಿ ಅದನ್ನು ಕೂಡ ಇವತ್ತೇನಲ್ಲಿ ಗ್ಯಾರೇಜ್ ಮುಂದ್ಗಡೆ ಇದೆ ಜಾಗ, ಅಲ್ಲಿ ಅದನ್ನ ಮಾಡಬೇಕು ಅಂತಕ್ಕಂಥದ್ದು. ಈಗ ಟೆಂಡರ್ ಪೂರ್ಣ ಆದ್ಮೇಲೆ ಅದು ಕೂಡ ಇನ್ನು ಸದ್ಯದಲ್ಲೇ ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲೇ ಪೂರ್ಣ ಆಗುತ್ತೆ. ಟೆಂಡರ್ ಫೈನಲ್ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಇದೆ, ಅದು ಅಪ್ರೂವ್ ಆಗ್ಬೇಕಷ್ಟೇ. ಟೆಂಡರ್ ಪ್ರಕ್ರಿಯೆ ಆಗಿದೆ, ಅಪ್ರೂವಲ್ ಸ್ಟೇಜ್ ಅಲ್ಲಿ ಇದೆ. ಅದಾದ್ರೆ ಅದನ್ನು ಕೂಡ ಮಾಡುವಂಥದ್ದು ಮಾಡ್ತೀವಿ. ನಗರದಲ್ಲಿ ನಿಮ್ಗೆ ಗೊತ್ತಿದೆ, ನಮ್ಮ ತಂದೆಯವ್ರ ಕಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೂವತ್ತ್ಮೂರು ಎಕರೆ ಆಶ್ರಯ ಬಡಾವಣೆ ನಿರ್ಮಾಣ ಆಯಿತು. ಆಶ್ರಯ ಬಡಾವಣೆ ನಿರ್ಮಾಣ ಆದ್ಮೇಲೆ ನಂತರ ನಮ್ಮ ತಂದೆಯವರು ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಸ್ವತಂತ್ರವಾಗಿ ಗೆದ್ದಾಗ ಮತ್ತೆ ಒಂದಷ್ಟು ಜಮೀನು ಖರೀದಿ ಮಾಡಿಕೊಟ್ರು, ಎಂಟೂವರೆ ಎಕರೆ ಅಲ್ಲಿ ಅಕ್ವೈರ್ ಮಾಡಿಸಿ ಕೊಟ್ರು. ನಂತರ ನಾನು ಎಂಟೂವರೆ ವರ್ಷ ಇದ್ದಾಗ ಮತ್ತೊಂದು ಐದು ಎಕರೆ ಮುನ್ಸಿಪಾಲಿಟಿ ಕೊಡುವಂತ ಪ್ರಯತ್ನ ಮಾಡಿದ್ವಿ, ಎಲ್ಲ ಫೈನಲ್ ಮಾಡಿದ್ವಿ. ನಾನು ಸೋತ್ ಮೇಲೆ ಅದು ಮಂಜೂರಾಗಿತ್ತು, ದುಡ್ಡು ಕಟ್ಟಿದ್ರು, ಅದು ಮುನ್ಸಿಪಾಲಿಟಿಗೆ ಬಂದಿದೆ. ಒಂದು ಮನೆ ನಾವು ಅಲ್ಲಿ ಕೊಡೋಕ್ಕಾಗಿಲ್ಲ. ಈಗ ಅದ್ರಲ್ಲಿ ಒಂದೂವರೆ ಎಕರೆ ಇದು ಕೊಟ್ಬಿಟ್ಟಿದ್ದಾರೆ. ಒಂದೂವರೆ ಎಕರೆನ ಎಷ್ಟು ಕೊಟ್ಟಿರೋದು ಪೌರ ಕಾರ್ಮಿಕರ ಬಿಲ್ಡಿಂಗ್ಗೆ ಒಂದೂವರೆ ಎಕರೆ ನಾವು ತಂದಿದ್ದು ಏನಕ್ಕೆ ಅದು? ಇಲ್ಲಿ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ವಸತಿ ರಹಿತರಿಗೆ ನಿವೇಶನ ಕೊಡ್ಬೇಕು ಅಂತ ಮಾಡಿದ್ರು. ಇವ್ರು ಯಾರು ತಗೊಂಡ್ರು? ಪೌರ ಕಾರ್ಮಿಕರು ತಗೊಂಡ್ರು. ಕೊಡಿಸಿದವ್ರು ಯಾರು? ಮಾಡಿದವ್ರು ಯಾರು? ಯಾವ ಯಾರಿಗೋಸ್ಕರ ಕೊಡಿಸಿದ್ದು ಅದು ಎಂಟೂವರೆ ಎಕರೆ ನಗರಸಭೆಗೆ ನಾವು ಆಶ್ರಯ ಕಮಿಟಿಗೆ ಕೊಟ್ಟಿರುವಂಥದ್ದು. ಇವೆಲ್ಲ ಏನಾಗುತ್ತೆ, ಯಾರೋ ಕಷ್ಟಪಟ್ಟರು ಯಾರಿಗೋ ಗೊತ್ತಿರಲ್ಲ, ಏನೋ ಕಟ್ತಾರೆ, ಆಯ್ತು ಸಂತೋಷ ಕಟ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಏನಾದ್ರು ಮಾಡೋಣ ಅಂತ ಪ್ಲಾನ್ ಹಾಕಿದ್ವಿ, ವರ್ಟಿಕಲ್ ಫ್ಲಾಟ್ ಸಿಸ್ಟಮ್ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಆದ್ರೆ ಇನ್ನ ಅದಕ್ಕೆ ಹೆಚ್ಚು ಇದಕ್ಕೆ ಅದು ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ಮಧ್ಯದಲ್ಲಿ ದೊಡ್ಡದಾಗಿ ಇವತ್ತು ಬೇಡಿಕೆ ಇದೆ ಚಿಂತಾಮಣಿಯಲ್ಲಿ. ಅರ್ಜಿಗಳನ್ನ ಕರೆದ್ರು, ಯಾರು ಅವರು ಆ ಆಯುಕ್ತರು ಯಾರು ಇದ್ದಿದ್ದು? ನಮ್ಮ ಲಕ್ಷ್ಮಿ ಅವರ ಅಣ್ಣ ಯಾರಪ್ಪ, ನಮ್ಮ ಕಾಟಕಿ ನಮ್ಮ ಇದು ಕರಿಯಪ್ಪಲ್ಲಿ ಲಕ್ಷ್ಮಿ ರಾಜಣ್ಣ ಅವರು ನೆನ್ಪು ಮಾಡ್ಕೊಳ್ಳಿ ವಜೀರ್, ನಾನು ಯಾವುದು ಮರ್ತಿಲ್ಲ. ರಾಜಣ್ಣ ಅವರು ಪೌರಾಯುಕ್ತರಿದ್ದಾಗ ಪಾಂಪ್ಲೆಟ್ಗಳೆಲ್ಲ ಹಾಕಿದ್ರು, ಸಾವಿರ ಮನೆಗೆ ದುಡ್ಡು ಕಟ್ಟಿ ಅಂತ, ಸಾವಿರ ಮನೆ ಮಂಜೂರಾಗ್ಬಿಟ್ಟಿದೆ ಅಂತ. ಏನಪ್ಪಾ ಸರ್? ಹಾ, ಅದಕ್ಕ ಎಷ್ಟು ಜನ, ಸುಮಾರು ಹದಿನೈದು ಹದಿನಾರು ಸಾವಿರ ಜನ ಅರ್ಜಿಗಳು ಹಾಕಿದ್ರು. ನಾನೂರು, ಐನೂರು, ಏಳ್ನೂರು, ಎಂಟುನೂರು ರೂಪಾಯಿ ಖರ್ಚು ಮಾಡಿ ಅರ್ಜಿಗಳು ಹಾಕಿದ್ರು. ಏನಾಯ್ತು ಇವತ್ತದು? ಎಲ್ಲರಿಗೂ ಬಂತು. ಯಾಕೆ ಯಾರು ಇದನ್ನೆಲ್ಲ ಚುನಾವಣೆ ಸಂದರ್ಭದಲ್ಲಿ ಮತ್ತೊಂದು ಸಂದರ್ಭದಲ್ಲಿ ಯಾಕೆ ಯಾರು ಕೇಳೋದಿಲ್ಲ ನೀವು? ಯಾಕೆ ಹಿಂಗೆಲ್ಲ ಮರ್ತೋಗ್ತೀರಾ? ಏನೂ ಆಗ್ಲಿಲ್ಲ ಅದು. ಕಡೆಗೆ ಎಲ್ಲ ಫಿಲ್ಟರ್ ಆಗಿ ಆಗಿ ಏನೋ ಮೂರ್ ಸಾವಿರನೋ ನಾಲ್ಕು ಸಾವಿರನೋ ಇದಾರೆ ಅರ್ಜಿಗಳು. ಈಗ ಯಾರು ಮನೆ ಇಲ್ಲದೆ ಇರ್ತಕ್ಕಂಥವ್ರು ಅಂತ ನಾನು ಒಂದು ನಮ್ಗೆ ತಮ್ಗೆ ಹೇಳುವಂಥದ್ದು, ದಯವಿಟ್ಟು ತಾವು ಸಹಕಾರ ಕೊಡ್ಬೇಕು. ನಾನು ಒಪ್ಕೊಳ್ತೇನೆ, ಸಂಸಾರಗಳು ದೊಡ್ಡದಾಗತ್ತೆ, ಆದ್ರೆ ನಾವು ಮನೆ ಒಂದು ಇದ್ಕೊಂಡು ಇನ್ನೊಂದು ಮನೆ ಇನ್ನೊಂದು ಸೈಟ್ ಕೊಡಿ ಅಂತ ಹೇಳಿದ್ರೆ ಈ ಭೂಮಿಯಲ್ಲಿ ಜಾಗನೇ ಸಾಕಾಗಲ್ಲ. ಈ ಭೂಮಿ ಮೇಲೆ ಯಾರು ಎಲ್ಲರಿಗೂ ನನ್ನ ನನ್ನ ಮನೇಲಿ ನಾಲ್ಕು ಜನ ಮಕ್ಕಳಿದ್ದಾರೆ, ನಾಲ್ಕು ಸೈಟ್ ಕೊಡಿ ಅಂದ್ರೆ ಈ ಭೂಮಿ ಮೇಲೆ ಜಾಗನೇ ಸಾಕಾಗಲ್ಲ, ಜಾಗನೂ ಸಿಗಲ್ಲ, ಯಾರು ಕೊಡೋದಿಲ್ಲ. ಅದಕ್ಕೋಸ್ಕರ ಯಾರು ಕೊಡೋಕ್ ಹೋಗಲ್ಲ, ಸುಮ್ಮನೆ ಯಾಕಪ್ಪ ಇಷ್ಟೂರ ನಾವು ಸುಮ್ಮನೆ ಇದ್ಬೇಡ ಅಂತ. ಅದರಿಂದ ನಾನು ಈ ರೀತಿ ಆಗ್ಬಾರ್ದು. ಸಂದರ್ಭದಲ್ಲಿ ನಾವು ಹಿಂದೆ ಸಿಮೆಂಟ್ ರೋಡ್ ಮಾಡಿಸಿದ್ದೆ ಅಂಬೇಡ್ಕರ್ ಕಾಲೋನಿಯಲ್ಲಿ. ಚುನಾವಣೆ ಸಂದರ್ಭದಲ್ಲಿ ನಾನೆಲ್ಲ ಕರ್ಕೊಂಡು ಹೋದಾಗ ಒಂದೊಂದು ಮನೆಯಲ್ಲೂ ನೋಡಿದೆ ನಾನು. ನನಗೆ ಬಹಳ ನೋವಾಯ್ತು. ಬಹಳ ಸಣ್ಣ ಮನೆಯಲ್ಲಿ ಎರಡೆರಡು ಸಂಸಾರ, ಮೂರ್ ಮೂರು ಸಂಸಾರ ಇದೆ. ಇವೆಲ್ಲ ಏನಾದ್ರೂ ಇದಕ್ಕೆ ಮಾಡ್ಲೇಬೇಕು ಅಂತ ಅವತ್ತು ನನಗೆ ಕಣ್ಣಲ್ಲಿ ನೀರು ಬಂತು ಕೂಡ. ಅವತ್ತು ನಾನು ಅದು ನೋಡಿದಾಗ ನಾನು ಅವ್ರಿಗೆ ಹೇಳ್ದೆ, ಅಲ್ಲಿ ನನ್ನ ಕರೆಸಿ ಭಾಷಣ ಮಾಡಿದಾಗ ನಾನು ಹೇಳ್ದೆ ಅವ್ರಿಗೆ, ಇಲ್ಲ ನಾನು ಚುನಾವಣೆ ಆದ್ಮೇಲೆ ಏನಾದ್ರೂ ಮಾಡ್ತೀನಿ ಅಂತ. ಚುನಾವಣೆ ಆದಾಗಿಂದ ನಾನು ಜಾಗ ಹುಡುಕ್ತಾ ಇದ್ದೀನಿ. ಆಶ್ರಯ ಬಡಾವಣೆ ಕಡೆ ಮಾಡೋಣ ಅಂದ್ರೆ ಜಾಗ ಸಾಕಾಗಲ್ಲ, ಇನ್ನ ಈ ಕಡೆ ಜಾಗ ಹುಡುಕ್ಬೇಕು ಅಂತೇಳಿ ಈಗ ನಾವು ಧರ್ಮಟ್ಟೆನಹಳ್ಳಿ ಹತ್ರ ಒಂದು ಸುಮಾರು ಒಂದು ನಾನೂರ ಐನೂರು ಎಕರೆ ಗುರುತಿಸಿದೀವಿ. ಅಲ್ಲಿ ಸ್ವಲ್ಪ ರೈತರು ಮಧ್ಯ ಮಧ್ಯದಲ್ಲಿದ್ದಾರೆ, ಅವ್ರಿಗೆಲ್ಲ ಪರ್ಯಾಯ ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗ ನಮ್ಮ ನೆಕ್ಕುಂದಿ ಕೆರೆಯಿಂದ ಅರ್ಧ ಕಿಲೋಮೀಟರ್, ಅರ್ಧ ಮುಕ್ಕಾಲು ಕಿಲೋಮೀಟರ್ ನಮ್ಗೆ ಅಲ್ಲಿ ಎಲ್ಲ ಮಾಡಿ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನಾಳೆಯಿಂದ ರೋವರ್ ಸರ್ವೆ, ಏನೋ ರೋವರ್ ಸರ್ವೆ ಮಾಡಿಸಿ ಅಲ್ಲೆಲ್ಲ ಸರ್ವೆ ಎಲ್ಲ ಆದ್ಮೇಲೆ ಸರ್ಕಾರಕ್ಕೆ ಪ್ರಸ್ತಾವನೆ ತಗೊಂಡೋಗಿ ಅದನ್ನ ನಾವು ಮಂಜೂರು ಮಾಡಿಸ್ಕೋಬೇಕು. ಆಮೇಲೆ ಅದನ್ನ ಅಭಿವೃದ್ಧಿ ಮಾಡಬೇಕು. ಈಗಾಗಲೇ ಕರ್ನಾಟಕ ನಮ್ಮ ಆ, ಗೃಹ ನಿರ್ಮಾಣ ಮಂಡಳಿಯವರ ಜೊತೆ ಮಾತಾಡಿದ್ದೇನೆ. ಸಂಪೂರ್ಣವಾಗಿ ನಮ್ದು ನಗರಸಭೆಯ ಯಾವುದೇ ಖರ್ಚು ಇಲ್ದಿರ ಅರ್ಧ ಅರ್ಧದಷ್ಟು ಅವ್ರಿಗೆ ಜಾಗ ಕೊಟ್ರೆ ಅವ್ರು ಪೂರ್ತಿ ರಸ್ತೆ ಚರಂಡಿ, ಒಳಚರಂಡಿ ಇವೆಲ್ಲ ಅಭಿವೃದ್ಧಿ ಒಂದು ಲೇಔಟ್, ಏನು ಇವತ್ತಿನ ಮಾಡ್ರನ್ ಲೇಔಟ್ ಮಾಡುವಂಥದ್ದಕ್ಕೆ ನಾವು ಅವ್ರ ಹತ್ರ ಮಾತಾಡಿದೀವಿ. ಅವರು ಮಾಡ್ಕೊಡಕ್ ರೆಡಿ ಇದ್ದಾರೆ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರು ಮಾಡಕ್ ರೆಡಿ ಇದ್ದಾರೆ. ಅವಾಗ ಏನಾಗುತ್ತೆ, ಬಡವರಿಗೆ ಒಂದಷ್ಟು ಫಿಫ್ಟಿ ಪರ್ಸೆಂಟ್ ಸೀಟ್ ತೆಗೆದಿಟ್ಬಿಡ್ತೀವಿ ಇದು ಸೈಟು, ಮತ್ತೆ ಅವರು ಬೇರೆ ಸೈಟ್ಗಳನ್ನ ದೊಡ್ಡ ದೊಡ್ಡ ಸೈಟ್ ಮಾಡಿ ಅವ್ರು ಯಾರ್ಯಾರು ನಮ್ಮ ಚಿಂತಾಮಣಿಯಲ್ಲಿ ಯಾರ್ಯಾರಿಗೆ ಶಕ್ತಿ ಇದೆ, ಯಾರ್ಯಾರು ಆಕ್ಷನ್ ಅಲ್ಲಿ ಮತ್ತೊಂದು ಅವ್ರು ಏನ್ ನಿಗದಿ ಮಾಡ್ತಾರೆ ಅದಕ್ಕೆ ತಗೊಂಡು ತಗೊಳಕ್ಕೆ ಸೈಟ್ಗೆ ಅವಕಾಶ ಇರ್ತದೆ. ಈ ರೀತಿ. ಯಾಕಂದ್ರೆ ಆಶ್ರಯ ಲೇಔಟ್ ಅಲ್ಲಿ ಇವತ್ತಿಗೂ ನಾವು ಸಂಪೂರ್ಣವಾಗಿ ಎಲ್ಲ ರೋಡ್ ಮಾಡಿಲ್ಲ.
ಅವತ್ತು ನಾವು ಮಾಡಿದ್ ಬಿಟ್ರೆ ಇನ್ನು ನಾಲ್ಕೈದು ರೋಡ್ ಏನೋ ಮೂರ್ ಮೂರ್ ನಾಲ್ಕು ರೋಡ್ ಸಣ್ಣ ರೋಡ್ ಆಗಿದ್ ಬಿಟ್ರೆ ಪೂರ್ತಿ ಪ್ರಮಾಣದಲ್ಲಿ ರೋಡ್ ಆಗಿಲ್ಲ. ಇದನ್ನ ಇವೆಲ್ಲ ನೋಡಿರ್ತಕ್ಕಂಥದ್ದಾಗಿ ಅದಕ್ಕೆ ಪೂರ್ತಿ ಅಭಿವೃದ್ಧಿ ಹೊಂದಿರತಕ್ಕಂಥ ಬಡಾವಣೆ ಕೊಡಬೇಕು ನಮ್ಮ ಜನಗಳಿಗೆ ಅಂತಕ್ಕಂಥದ್ದು ಈ ಪ್ರಯತ್ನ ಕೂಡ ನಾವು ಮಾಡ್ತಾ ಇದೀವಿ. ಎರಡು ವರ್ಷದಲ್ಲಿ ನಿರಂತರ ಸತರ ಹುಡುಕಾಟ ಮಾಡಿ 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 ಇವತ್ತು ಒಂದು ಮಟ್ಟಕ್ಕೆ ತರುವಂತ ಕೆಲಸ ಮಾಡ್ತಾ ಇದೀವಿ. ಇವೆಲ್ಲ.